ಸಂಸತ್ ಭವನಕ್ಕೆ ದುಷ್ಕರ್ಮಿಗಳು ನುಗ್ಗಿರುವ ಹಿಂದೆ congress ಕೈವಾಡ ಇದೆ ಎಂಬ ಆರೋಪಕ್ಕೆ ಸಚಿವ ಜಮೀರ್ ಅಹಮದ್ ತಿರುಗೇಟು ನೀಡಿದ್ದಾರೆ. ಧಾರವಾಡದಲ್ಲಿ ಮಾತನಾಡಿದ ಅವರು, ಸಂಸತ್ ಭವನಕ್ಕೆ ನುಗ್ಗಿದ ದುಷ್ಕರ್ಮಿಗಳಿಗೆ ಪಾಸ್ ಕೊಟ್ಟವರು ಯಾರು ಎಂಬುದನ್ನು congress ಮೇಲೆ ಆರೋಪ ಮಾಡುವವರು ತಿಳಿಸಬೇಕು ಎಂದರು.
congress ಅವ್ರಿಗೆ ತಂದ್ರೆ ಹೆಂಗಿರ್ತದೆ? ಪಾಸ್ ಯಾರು ಕೊಟ್ಟಿರೋದು ಅವ್ರನ್ನ? ಪಾಸ್ ಯಾರು ಕೊಟ್ಟರು? ಆಮೇಲೆ ಇದಲ್ಲಿ ಎಲ್ಲ ಕಟ್ಟರ್ ಫ್ಲಾಪ್ ಆಗಿದೆ. ಅದು ರಾಜಕೀಯ ಮಾತಾಡೋದು ನಾನು ಇಷ್ಟಪಡಲ್ಲ ನಾನು. ಇದಲ್ಲಿ ಎಲ್ಲ ಒಂದು ಕಡೆ ಸೆಕ್ಯೂರಿಟಿ ಟೋಟ್ಲಿ ಫೇಲ್ ಆಗಿದೆ. ಪಾರ್ಲಿಮೆಂಟ್ ಒಳಗಡೆ ನುಗ್ಗಿ ಮೇಲೆಯಿಂದ ಜಂಪ್ ಹೊಡಿತಾನಂದರೆ ಆ ಸೆಕ್ಯೂರಿಟಿ ವ್ಯವಸ್ಥೆ ಹೆಂಗಿರ್ಬೋದು ನೋಡಿ. ಈಗ ನಾವು ನಾವು ಎಮ್ ಎಲ್ ಎ ಆಗಿ ಮಂತ್ರಿಗಳು ಆಗಿ ಈಗ ಪಾರ್ಲಿಮೆಂಟ್ ಹೋಗಬೇಕಾದ್ರೆ ಹತ್ತಾರು ಪ್ರೊಸೀಜರ್ಗಳು, ಹತ್ತಾರು ಪ್ರೊಸೀಜರ್, ಅದು ಹೆಂಗೆ ಹೋಯ್ತಂತ ಪ್ರಶ್ನೆ. ಆ ಹುಡುಗ ಹೆಂಗೆ ಒಳಗಡೆ ಹೋದ ಅಂತ. ಈಗ ನಾವುಗಳೇ ಈಗ ಈಗ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗೆ ಭೇಟಿ ಮಾಡೋಕೆ ಹೋಗ್ತಾರೆ. ಭೇಟಿ ಮಾಡೋಕೆ ಹೋದರೆ ಪ್ರೊಸೀಜರ್ಗಳು ಅಷ್ಟಿಷ್ಟಿಲ್ಲ. ಈಗ ನಾನು ಮಂತ್ರಿ ಆಗಿದ್ದೀನಿ, ಈಗ ನಾನು ಎಮ್ ಎಲ್ ಎ ಆಗಿದ್ದೀನಿ, ಐದು ಬಾರಿ ಎಮ್ ಎಲ್ ಎ ಆಗಿದ್ದೀನಿ. ನಾನು ಭಾಳ ಸತಿ ಪಾರ್ಲಿಮೆಂಟ್ಗೆ ಹೋಗ್ಬೇಕಂತ ನಾನು ಅಪ್ಲೈ ಮಾಡಿದೆ, ಹೋಗೋಕ್ಕೆ ಸಾಧ್ಯ ಆಗಿಲ್ಲ, ಪರ್ಮಿಷನ್ ಸಿಕ್ಕಲಿಲ್ಲ, ಕೊಡಲ್ಲ ಸುಲಭವಾಗಿ. ಇದು ಹೆಂಗೆ ಕೊಟ್ರಂತ ಪ್ರಶ್ನೆ ನಮ್ಮದು, ಹೆಂಗೆ ಕೊಟ್ರಂತ ಪ್ರಶ್ನೆ ನಮ್ಮದು. ಈಗ ಒಂದು ಒಬ್ಬ ಒಬ್ಬ ರಾಜ್ಯದ ಒಂದು ಮಂತ್ರಿ ಅಲ್ಲಿ ಪಾರ್ಲಿಮೆಂಟ್ ಹೋಗ್ಬೇಕಾದ್ರೆ ನೂರಾರು ಪ್ರೊಸೀಜರ್ಗಳದು, ಮತ್ತು ಇವನು ಹೆಂಗೆ ಹೋದ ಅಂತ ನಮ್ಮ ಪ್ರಶ್ನೆ ಅಷ್ಟೇ.
ಸರ್, ಈಗ ಇಷ್ಟೆಲ್ಲ ಆದ್ರೂ ಕೂಡ ಪ್ರತಾಪ್ ಸಿಂಹ ಅವರ ಅದ್ರ ಬಗ್ಗೆ ಏನೋ ತೊಟ್ಟೆ ಬಿಸ್ತಾನೆ ಇಲ್ಲ.
ಅದು ನಾನು ನನ್ನ ಕೇಳಿದ್ರೆ ನೀವು ಅವ್ರನ್ನ ಕೇಳಬೇಕು ಪ್ರಶ್ನೆ.
ಸರ್, ಈಗ ಮೈಸೂರು ಏರ್ಪೋರ್ಟ್ ಮೈಸೂರು ಏರ್ಪೋರ್ಟ್ಗೆ ಟಿಪ್ಪು ಸುಲ್ತಾನ್ ಹೆಸರು ಇಡೋಕೆ ಸಂಬಂಧಪಟ್ಟ
ಹಾಂ
ಇದರಲ್ಲಿ congress ಕುತಂತ್ರ ಹೇಗಿರುತ್ತೆ? ಅವರಿಗೆ ಪಾಸ್ ಕೊಟ್ಟವರು ಯಾರು? ಇದರಲ್ಲಿ ರಾಜಕೀಯ ಮಾತನಾಡಲು ನಾವು ಇಷ್ಟಪಡುವುದಿಲ್ಲ. ಇದರಲ್ಲಿ ಭದ್ರತಾ ವೈಫಲ್ಯವಾಗಿದೆ. ಆತ ಪ್ರೇಕ್ಷಕರ ಗ್ಯಾಲರಿ ಮೇಲಿಂದ ಜಂಪ್ ಮಾಡಿದ್ದಾನೆ. ಅಲ್ಲಿ ಸೆಕ್ಯೂರಿಟಿ ಹೇಗಿದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು.
ಹತ್ರ ಬರ್ತಾ ಇದೆ ಸರ್. ಈಗ ಧಾರವಾಡದಲ್ಲಿ ಆಸ್ಪಿರೆಂಟ್ಸ್ ಕೂಡ ಜಾಸ್ತಿ ಆಗ್ತದೆ ಸರ್.
ಹ್ಞೂ
ಈಗ ಅದ್ರ ಬಗ್ಗೆ.
ಇಲ್ಲ, ಎಲ್ಲ ಎಲ್ಲ ಇಡೀ ರಾಜ್ಯದಲ್ಲಿ ಎಲ್ಲ ಡಿಸ್ಟಿಕಲ್ಲಿ ಆಸ್ಪಿರೆಂಟ್ congress ಲ್ಲಿ ಜಾಸ್ತಿ ಆಗಿದ್ದಾರೆ. ಈ ನಮ್ಮ ಸರ್ಕಾರ ಬಂದಾದ ಮೇಲೆ ಅಂತೂ ಒಂದೊಂದು ಜ ಇದರಲ್ಲಿ ಜಿಲ್ಲೆಯಲ್ಲಿ ಒಂದೊಂದು ಜಿಲ್ಲೆಯಲ್ಲಿ ಒಂದು ಐದಾರು ಜನ ಆಸ್ಪಿರೆಂಟ್ ಆಗಿ ಟಿಕೆಟ್ ಕೇಳ್ತಾ ಇದ್ದಾರೆ. ಈ ಬಾರಿ ನನಗೆ ರಾಜ್ಯದ ಜನರ ಬಗ್ಗೆ ವಿಶ್ವಾಸ ಇದೆ, ಬದಲಾವಣೆ ಬಯಸ್ತಾರೆ. ಹೆಂಗೆ ಕರ್ನಾಟಕ ರಾಜ್ಯಕ್ಕೆ ಇವತ್ತು congress ಸರ್ಕಾರ ಬಂದು ಜನ ಬ ಬದಲಾವಣೆ ಬಯಸಿ ರಾ congress ಸರ್ಕಾರ ತಂದಿದೆ, ಆ ಥರ ಇಡೀ ದೇಶದಲ್ಲಿ ನನ್ನ ಮೊನ್ನೆ ತೆಲಂಗಾಣ ಹೋಗಿದೆ, ಅದಕ್ಕಿಂತ ಮುಂದೆ ರಾಜ ರಾಜಸ್ಥಾನ ಹೋಗಿದೆ, ಜನಗಳು ಬದಲಾವಣೆ ಬಯಸ್ತಾ ಇದ್ದಾರೆ. ಏನಕ್ಕಂದರೆ ಈ ಹತ್ತು ವರ್ಷದಿಂದ ಮಾನ್ಯ ಪ್ರಧಾನಮಂತ್ರಿಗಳು ಹೇಳ್ದಂಗೆ ನಡ್ಕೊಂಡಿಲ್ಲ ಅಂತ ಜನಗಳು ಅಭಿಪ್ರಾಯ, ಬದಲಾವಣೆ ಬಯಸ್ತಾರೆ ಇಡೀ ದೇಶದಲ್ಲಿ. ಈ ಬಾರಿ ನೀವು ಆಶ್ಚರ್ಯ ಪಡಬೇಡಿ, ಜನ ಬಯಸ್ತಾರೆ. ನಾವೇನು ಯಾರು ಏನು ಮಾಡೋಕ್ಕಾಗಲ್ಲ. ಈಗ ಜನ ಒಂದು ಸತಿ ತೀರ್ಮಾನ ತಗೊಂಡಾದ್ಮೇಲೆ ಯಾರೂ ಏನು ಮಾಡೋಕ್ಕಾಗಲ್ಲ. ಈ ಬಾರಿ ನಮ್ಮ ಕನಿಷ್ಠ ನಮ್ಮ ಕರ್ನಾಟಕದಲ್ಲಿ ಇವತ್ತು ದಿನ ಬರೆದಿಕೊಳ್ಳಿ ನೀವು, ಕನಿಷ್ಠ ಕನಿಷ್ಠ ಅಂದರೂ ಇಪ್ಪತ್ತೆಂಟಲ್ಲಿ ಇಪ್ಪತ್ತೈದು congress ಗೆಲ್ತೀವಿ ನಾವು.
ಸರ್, ಈಗ ಅಲ್ಪಸಂಖ್ಯಾತರಿಗೆ ಎಷ್ಟು ಜನರಿಗೆ ಟಿಕೆಟ್ ಕೇಳ್ತಾ ಇದ್ದಾರೆ?
ನಾವು ಮೂರು ಜನ ಕೇಳ್ತಾ ಇದ್ದೀವಿ, ಸಿಗ್ಗಂಗ್ ಒಂದು ಕೇಳ್ತಾ ಇದ್ದೀವಿ.